Hi hello friends, welcome back to S R entertainment vlog. ಇವತ್ತಿನ ಈ ವಿಡಿಯೋದಲ್ಲಿ ಭಗವದ್ಗೀತೆಯ ಹದಿನಾಲ್ಕು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು ಮತ್ತು ಕೊನೆಯ ಹದಿನೆಂಟನೇ ಅಧ್ಯಾಯದ ಬಗ್ಗೆ ತಿಳಿಯೋಣ ಬನ್ನಿ. ಹದಿಮೂರನೇ ಅಧ್ಯಾಯ. ಭಗವದ್ಗೀತೆಯ ಹದಿಮೂರನೇ ಅಧ್ಯಾಯದಲ್ಲಿ ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗ ಎಂದು ಹೆಸರಿಸಲಾಗಿದೆ. ಇದರಲ್ಲಿ ಜ್ಞಾನದಿಂದ ಕೂಡಿದ ಕ್ಷೇತ್ರ ಕ್ಷೇತ್ರಜ್ಞಾನದ ವಿಷಯವನ್ನು, ಜ್ಞಾನದಿಂದ ಕೂಡಿದ ಪ್ರಕೃತಿ ಪುರುಷ ವಿಷಯವನ್ನು ವಿವರವಾಗಿ ವಿವರಿಸಲಾಗಿದೆ. ಅಂದರೆ ಪರಿಸ್ಥಿತಿ, ಜ್ಞಾನ, ಆತ್ಮ, ದೇವರು ಮತ್ತು ಪಂಚಭೂತಗಳ ನಿಗೂಢ ಜ್ಞಾನವನ್ನು ಪಡೆಯಬಹುದಾಗಿದೆ. ಹದಿನಾಲ್ಕನೇ ಅಧ್ಯಾಯ. ಹದಿನಾಲ್ಕನೇ ಅಧ್ಯಾಯಕ್ಕೆ ಗುಣತ್ರಯ ವಿಭಾಗ್ಯ ಯೋಗ ಎಂದು ಹೆಸರಿಸಲಾಗಿದೆ. ಇದು ಜ್ಞಾನದ ಮಹಿಮೆಯನ್ನು ಮತ್ತು ಪ್ರಕೃತಿ ಪುರುಷನಿಂದ ಪ್ರಪಂಚದ ಉಗಮವನ್ನು ವಿವರಿಸುತ್ತದೆ. ಸತ್ ರಾಜ ತಮ ಈ ಮೂರು ಗುಣಗಳ ವಿಷಯದ ಬಗ್ಗೆ ವಿವರವಾದ ಚರ್ಚೆಯನ್ನು ಮಾಡಲಾಗಿದೆ. ಇದಲ್ಲದೆ ದೇವರನ್ನು ಪಡೆಯುವ ವಿಧಾನ ಹಾಗೂ ಸದ್ಗುಣವಂತನ ಲಕ್ಷಣಗಳನ್ನು ವಿವರಿಸಲಾಗಿದೆ. ಹದಿನೈದನೇ ಅಧ್ಯಾಯ. ಹದಿನೈದನೇ ಅಧ್ಯಾಯಕ್ಕೆ ಪುರುಷೋತ್ತಮ ಯೋಗ ಎಂದು ಹೆಸರಿಸಲಾಗಿದೆ. ಇದರಲ್ಲಿ ದೇವರ ಆಶೀರ್ವಾದವನ್ನು ಪಡೆಯುವ ವಿಧಾನಗಳನ್ನು ವಿವರಿಸಲಾಗಿದೆ. ಇದರಲ್ಲಿ ಆತ್ಮ ಮತ್ತು ಪರಿಣಾಮದ ವಿಷಯದೊಂದಿಗೆ ದೇವರ ರೂಪವನ್ನು ವಿವರವಾಗಿ ವಿವರಿಸಲಾಗಿದೆ ಮತ್ತು ಇದರಲ್ಲಿ ಕ್ಷರ, ಅಕ್ಷರ, ಪುರುಷೋತ್ತಮ ವಿಷಯದ ವಿವರವಾದ ವಿವರಣೆಯಿದೆ. ಹದಿನಾರನೇ ಅಧ್ಯಾಯ. ಹದಿನಾರನೇ ಅಧ್ಯಾಯವನ್ನು ದೈವಾಸುರ ಸಂಪದ್ವಿಭಾಗ ಯೋಗ ಎನ್ನಲಾಗಿದೆ. ಇದರಲ್ಲಿ ಫಲದ ಸಮೇತ ದೈವಿಕ ಮತ್ತು ಭೂತದ ವ್ಯಕ್ತಿ ಮತ್ತು ಆಸ್ತಿಯ ವಿವರಣೆಯನ್ನು ನೀಡಲಾಗಿದೆ. ರಾಕ್ಷಸ ಸಂಪತ್ತು ಹೊಂದಿರುವವರ ಗುಣಲಕ್ಷಣಗಳು ಮತ್ತು ಅವರ ಅವನತಿಗಳ ವಿವರಣೆಯನ್ನು ಸಹ ನೀವು ಪಡೆಯುತ್ತೀರಿ. ಇದಲ್ಲದೆ ಶಾಸ್ತ್ರವಿರೋಧಿ ಆಚರಣೆಗಳನ್ನು ಕೈಬಿಟ್ಟು ಶಾಸ್ತ್ರಾಧಾರಿತ ಆಚರಣೆಗಳನ್ನು ಅಳವಡಿಸಿಕೊಳ್ಳಲು ಪ್ರೇರಣೆ ನೀಡಲಾಗಿದೆ. ಹದಿನೇಳನೇ ಅಧ್ಯಾಯ. ಹದಿನೇಳನೇ ಅಧ್ಯಾಯವನ್ನು ಶ್ರದ್ಧಾತ್ರಯ ವಿಭಾಗ್ಯ ಎಂದು ಹೆಸರಿಸಲಾಗಿದೆ. ಇದರಲ್ಲಿ ನಂಬಿಕೆಯ ವಿಷಯ ಮತ್ತು ಶಾಸ್ತ್ರಗಳಿಗೆ ವಿರುದ್ಧವಾಗಿ ಕಠಿಣ ತಪಸ್ಸು ಮಾಡುವವರ ವಿವರಣೆಯಿದೆ. ಇದರಲ್ಲಿ ಆಹಾರ, ತ್ಯಾಗ, ತಪಸ್ಸು ಮತ್ತು ದಾನಗಳ ವಿವಿಧ ವ್ಯತ್ಯಾಸಗಳನ್ನು ಹೇಳಲಾಗಿದೆ. ಹದಿನೆಂಟನೇ ಅಧ್ಯಾಯ. ಹದಿನೆಂಟನೇ ಅಧ್ಯಾಯಕ್ಕೆ ಮೋಕ್ಷ ಸನ್ಯಾಸ ಯೋಗ ಎಂದು ಹೆಸರಿಸಲಾಗಿದೆ. ಇದರಲ್ಲಿ ಪರಿತ್ಯಾಗದ ವಿವರವಾದ ವಿವರಣೆ, ಕ್ರಿಯೆಗಳ ಸಂಭವದಲ್ಲಿ ಸಾಂಖ್ಯ ಸಿದ್ಧಾಂತದ ಹೇಳಿಕೆ, ಮೂರು ಗುಣಗಳ ಪ್ರಕಾರ ಜ್ಞಾನ, ಕಾರ್ಯ, ಕರ್ತೃ, ಬುದ್ಧಿವಂತಿಕೆ, ಧೃತಿ ಮತ್ತು ಸಂತೋಷದ ವಿವಿಧ ವ್ಯತ್ಯಾಸಗಳ ವಿವರಣೆ, ವರ್ಣ ವಿಷಯದ ವಿವರಣೆ, ಫಲಗಳೊಂದಿಗೆ ಧರ್ಮ, ಜ್ಞಾನದ ವಿವರಣೆ, ಭಕ್ತಿ ಸೇರಿದಂತೆ ಕರ್ಮಯೋಗದ ವಿವರಣೆ ಮತ್ತು ಕೊನೆಯಲ್ಲಿ ಶ್ರೀ ಭಗವದ್ಗೀತೆಯ ಶ್ರೇಷ್ಠತೆಯ ವಿವರಣೆಯನ್ನು ನೀಡಲಾಗಿದೆ. ಹೀಗೆ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು ಮತ್ತು ಕೊನೆಯ ಹದಿನೆಂಟನೇ ಅಧ್ಯಾಯದಲ್ಲಿ ಕ್ಷೇತ್ರಜ್ಞ ವಿಭಾಗಯೋಗ, ಕ್ಷೇತ್ರಜ್ಞ ವಿಭಾಗಯೋಗ, ಪುರುಷೋತ್ತಮ ಯೋಗ, ದೈವಾಸುರ ಸಂಪದ್ವಿಭಾಗ ಯೋಗ, ಶ್ರದ್ಧಾತ್ರಯ ವಿಭಾಗ್ಯ, ಮೋಕ್ಷ ಸನ್ಯಾಸ ಯೋಗದ ಬಗ್ಗೆ ತಿಳಿಸಿಕೊಡಲಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದಗಳು.